Welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಕಂಪ್ಯೂಟರ್ ಕ್ಲಾಸ್ಗೆ ಬಂದಿದ್ದೀನಿ. ಸೊ ಬೆಳಗ್ಗೆ ಏನೋ ಬರ್ತಾ ಆರಾಮಾಗೇ ಬರ್ತೀನಿ. ಸೊ ಮಧ್ಯಾಹ್ನ ವಾಪಸ್ ಹೋಗಬೇಕು ಅಂದರೆ ಯಪ್ಪಾ ಎಂಥ ಬಿಸಿಲು, ಹೆಂಗಪ್ಪ ಈ ಬಿಸಿಲಲ್ಲಿ ಮನೆಗೆ ಹೋಗೋದು ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಬಿಸಿಲು, ಸಮಾಧಾನನೇ ಆಗ್ತಾ ಇರಲ್ಲ, ಅಷ್ಟೊಂದು ಸುಸ್ತು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲ್ ಅನ್ನೋ ನೋಟಿಫಿಕೇಷನ್ ಬೆಲ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಓಪನ್ ಮಾಡ್ಬೇಡ, ಬಿಸಿಲು ಭಾಳ ಐತಿ, ಬೇಡಮ್ಮ. ಬಾ, ನಿನಗಲ್ಲ ಐತಮ್ಮ, ಆಯ್ತಾ? ತಾಳ ಒಂದ್ಸಲ ಕಾಯೋದು ಬೇರೆ ತಕ ಸಾಕು. ಊಟ ಮಾಡಿ ಮೇಲೆ ತಿನ್ನುವಂತೆ, ಹೊಟ್ಟೆ ತುಂಬಿಡ್ತದಮ್ಮ. ಅದಕ್ಕೆ ಇಬ್ರು ಒಂದೊಂದು ಹಣ್ಣು ತಿಂದು ಊಟ ಮಾಡಿ ಮತ್ತೆ ತಿನ್ನೋಣಂತೆ, ಆಯ್ತಾ? ನಮ್ಮ ಪಾಪುಗೆ ಮುಖದ ಮೇಲೆಲ್ಲ ಗುಳ್ಳೆ ತುಂಬ ಆಗ್ತಾ ಇದ್ದಾವೆ. ಫಸ್ಟ್ ಇವತ್ತು ಸಂಜೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅವನ್ನ. ಹ್ಞೂ ನೋಡಿ, ಆಲ್ರೆಡಿ ಐಸ್ ಕ್ರೀಮ್ ತಿಂದು ಬಾಯಿ ಯಾವ ಥರ ಮಾಡ್ಕೊಂಡಿದ್ದಾನೆ ನೋಡ್ರಿ.
ಕೋಟಿ ಕೋಟಿ
ನೋಡಿ, ಪಿಂಪಲ್ ಎಲ್ಲ ಹೊಡ್ಕೊಂಡು ಹೆಂಗೆ ಬ್ಲಡ್ ಬರ್ತಾ ಇದೆ.
ನಾನು ಕಿತ್ತಿ ಮಮ್ಮಿ ನೋಡಿ ಮೇಲೆ
ಹ್ಞೂ ಯಾವ ಥರ ಆಗಿದೆ ಅಂತ ಮೂಗಿನ ಮೇಲೆ. ಹ್ಞೂ
ಏ ಇವಾಗಲ್ಲ ಹಾಕಿ
ಅದು ಏನು ಆಗ್ತಿದೆ ಅಂತಲೂ ಗೊತ್ತಾಗ್ತಿಲ್ಲ, ಏನು ಅಲರ್ಜಿ ಆಗ್ತಿದೆನೋ ಏನೋ ಅವನಿಗೆ.
ಅಮ್ಮ ಈ ಕಡೆ ಮ್ಯಾಗ ತುಂಬ್ತದು.
ಹೌದಾ?
ಹಾ ಈ ಕಡೆ ಇಲ್ಲೆಲ್ಲ ಈ ಕಡೆ ಕಾಲ್ ಮೇಲೆ ಹೋಗ್ತಿತ್ತು.
ಊಟ ಮಾಡ್ಬೇಕು ಇವಾಗ. ಹ್ಞೂ ಹ್ಞೂ ಕಾಲ್ ಮೇಲೆ ಆಯ ಆಗತ್ತೆ, ಕಾಲ್ ಮೇಲೆಲ್ಲ ಆಯ ಆಗತ್ತಪ್ಪ, ಬರೀ ಮುಖದ ಮೇಲೆ ಅಷ್ಟೇ.
ಅದು ಆದ ತುಂಡಿಲ್ಲ ಕಾಣಿಲ್ಲ ಕಾಣಿಲ್ಲ ನೋಡಿ ಕಾಣಿಲ್ಲ ನೋಡಿ ನಾನು
ಹ್ಞೂ ಹ್ಞೂ ಕಾಣಿಸಲ್ಲ.
ಹೋಗಿಟ್ ನೋಡಿ
ಬ್ಲಡ್ ಬಂದಿರೋದು ನೋಡಿದೆ, ಹೆಂಗೆ ಗೆಬರ್ಕೊಂಡಿದ್ದೆ, ಹಿಂಗೆ ಅನ್ಕೊಂಡಿದ್ದೆ, ಹಿಂಗೆ ಚೂಟ್ಕೊಂಡಿದ್ಯಾ ಗೊತ್ತಿಲ್ಲ ಅಂದ್ರೆ ಹೆಂಗೆ ಬ್ಲಡ್ ಬರ್ತದ ಮತ್ತೆ ಗುಳ್ಳೆ ಹೊಡ್ಕೊಂಡತ್ತಲ್ಲ.
ಮಮ್ಮಿ ಕಿಕ್ಕಿ ಮೇಲಿತ್ತೆ ಎಲ್ಲ ಸಿಕ್ಕಿತ್ತು ನಿಂತ್ರು ಹೋಗುತ್ತೆ.
ಇದೊಂದು ಬೇಕಾ? ಇವಾಗ ತಾನೇ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಸೊ ತುಂಬ ಒಂಥರ ಬಿಸಿಲಲ್ಲಿ ಬರಬೇಕಲ್ಲ, ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ಬಿಡುತ್ತೆ. ಟ್ರೈಪಾಡ್ ಮುಟ್ತಿದ್ದ ನನ್ನ ಮಗ, ಮೊಬೈಲ್ ಶೇಕ್ ಆಗ್ತಾ ಇದೆ.
ಹಿಂಗೆ ಕಿತ್ತಾತ ಅದಕ್ಕೆ ಹಾಕುತ್ತೀನಿ ಅಂದೆ.
ಹ್ಮ್ ಹೊರಗಡೆಯಿಂದ ಬಂದ ನಂತರ ಒಂದು ಕಾಲು ಗಂಟೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷನಾದರೂ ಫುಲ್ಲು ಸುಸ್ತು ಅನ್ನಿಸ್ತಾ ಇರತ್ತೆ. ಆಮೇಲೆ ಹಂಗೆ ಸರಿ ಹೋಗುತ್ತೆ. ನೀನೇನು ಬಾಳೆಹಣ್ಣು ಐಸ್ ಕ್ರೀಮು ಎಲ್ಲ ಟೀ ಶರ್ಟ್ ಮೇಲೆ ಹಂಗೆ ಮಾಡ್ಕೊಂಡಿರೋದು? ಹಾ, ಇಳಿ ಕೆಳಗೆ, ಕೆಳಗಡೆ ಇಳಿ ಫಸ್ಟು. ಫೋನ್ ಏನಕ್ಕೆ ಬರ್ತಾವ ಅವು? ಕೆಳಗಿಳಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದಾದಮೇಲೆ ಪಾತ್ರೆನ ತೊಳೆದೆ, ಹಾಗೆ ಸಿಂಕಲ್ಲಿ ಬಿಟ್ಟೋಗಿದೆ. ಸೊ ಮಧ್ಯಾಹ್ನ ಬಂದಮೇಲೆ ಅವನ್ನೆಲ್ಲ ತೊಳೆದ್ಬಿಟ್ಟು ಆನಂತರ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಪಾಡಿ ನಾನು ಕೆಲಸ ಮಾಡ್ಕೋತಾ ಇದ್ದೆ. ಪಾಪು ಟಿ ವಿ ನೋಡ್ತಾ ಇದ್ದಾನೆ ಬಿಡು ಅಂದ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೆ. ಅವನು ಊಟ ಮಾಡಿಸೋ ಊಟ ಮಾಡ್ಸೋಣ ಅಂತ ಬಂದರೆ ನೋಡಿ ಆಲ್ರೆಡಿ ಯಾವ ರೀತಿಯಾಗಿ ಮಲಗಿಬಿಟ್ಟಿದ್ದಾನೆ. ಅವನು ಕೂಡ ತುಂಬಾ ಸುಸ್ತಾಗ್ತಾನೆ. ಈ ಬಿಸಿಲಿಗೆ ಎಂಥವ್ರಿಗಾದ್ರೂ ಸುಸ್ತು ಅನಿಸುತ್ತೆ ಅಲ್ವಾ? ಅದರಲ್ಲೂ ನನ್ನ ಜೊತೆ ಹೊರಗಡೆ ಬಿಸಿಲಲ್ಲೆಲ್ಲ ಬರ್ತಾನೆ, ಹಾಗಾಗಿ ನನಗಿಂತ ಜಾಸ್ತಿ ಅವನೇ ಸುಸ್ತಾಗಿರ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ಮಧ್ಯಾಹ್ನದ ಊಟಕ್ಕೆ ದಾಲ್ ಕಿಚಡಿ ತಿಂತಾಯಿದ್ದೀನಿ. ಸೊ ಬೆಳಗ್ಗೆ ಮಾಡಿದ್ದೆ, ಅದನ್ನೇ ಬಿಸಿ ಮಾಡಿಕೊಂಡು ತಿಂತಾಯಿದ್ದೀವಿ ಇವಾಗ. ಆದರೆ ಪಾಪು ತುಂಬಾ ನಿದ್ದೆ ಮಾಡ್ತಾ ಇದ್ನಲ್ವ, ಸೊ ಎಷ್ಟೋನು ಊಟ ಮಾಡು ಅಂತ ಅಂದರೆ ಎದ್ದೇಳ್ತಾನೆ ಇರಲಿಲ್ಲ. ಆ ರೀತಿಯಾಗಿ ಮಾಡ್ತಾಯಿದ್ದ. ನಂಗೆ ಬೇಡ, ನಾನು ಮಲಗಬೇಕು ಬಿಡು ನನ್ನ ಅಂತೆಲ್ಲ ಹೇಳ್ತಾ ಇದ್ದ. ಆದರೆ ಅವನನ್ನು ಉಪವಾಸ ಮಲಗಿಸೋದಕ್ಕೆ ನನಗಂತೂ ಮನಸ್ಸು ಬರಲ್ಲ. ಹಾಗಾಗಿ ಹೇಗಾದರೂ ಮಾಡಿ ಅವ್ನಿಗೆ ಊಟ ಮಾಡಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾನೇ ಅವನಿಗೆ ಫೋನ್ ಕೊಡ್ತಾ ಇದ್ದೀನಿ. ಸೊ ತುಂಬಾ ಫೋನ್ ಯೂಸ್ ಮಾಡೋದನ್ನು ಅವನಿಗೆ ಕಡಿಮೆ ಮಾಡಿಸಿದ್ದೀನಿ. ಆದರೆ ಇಂಥ ಕೆಲವೊಂದು ಟೈಮಲ್ಲಿ ಅವನು ಊಟ ಮಾಡಿದರೆ ಸಾಕು ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಪಾಪು ಫೋನ್ ಕೊಡ್ತೀನಿ ಆಯಿತಾ, ಊಟ ಮಾಡ್ತೀಯಾ ಅಂತ ಅಂದ ತಕ್ಷಣ ಹ್ಞೂ ಆಯಿತು ಊಟ ಮಾಡ್ತೀನಿ ಅಂದು ಎದ್ಬಿಟ್ಟ. ನೋಡಿ ಫೋನ್ ಕೊಟ್ಟಿದ್ದಕ್ಕೆ ಯಾವ ರೀತಿಯಾಗಿ ಊಟ ಮಾಡ್ತಾಯಿದ್ದಾನೆ. ಆದರೆ ಫೋನ್ ಕೊಡೋದು ತಪ್ಪು ನನ್ನ ಪ್ರಕಾರ ಮಕ್ಕಳ ಕೈಯಲ್ಲಿ. ಆದರೆ ಅವನು ಊಟ ಮಾಡ್ದೇ ಉಪವಾಸ ಮಲಗ್ತಾನೆ ಅನ್ನೋ ಕಾರಣಕ್ಕೋಸ್ಕರ ನಾನಿವತ್ತು ಫೋನ್ ಕೊಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಊಟ ಮಾಡ್ತಾ ಇದ್ದಾನೆ. ಇನ್ನೇನು ಊಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕು. ನೈಟ್ ಊಟಕ್ಕೆ ಅನ್ನ ಸಾಂಬಾರು ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ದಾಲ್ ಕಿಚಡಿ ಇತ್ತಲ್ವ, ಸೊ ಅದನ್ನೇ ತಿಂತಾಯಿದ್ದೀವಿ.
ಇವಾಗ ಟೈಮ್ ಸಂಜೆ ಐದು ಮುಕ್ಕಾಲಾಗಿದೆ. ಸೊ ಇವಾಗ ಹೆಸರು ಕಾಳಿನ ಪಾನಕ ಮಾಡ್ತಾ ಇದ್ದೀನಿ. ಈ ಬೇಸಿಗೆ ಬಿಸಿಲಿಗಂತೂ ತುಂಬಾನೇ ಒಳ್ಳೆಯದು, ದೇಹಕ್ಕೆ ತಂಪು ಕೂಡ, ಹಾಗೆ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೆಯದು. ಹಾಗೆ ಆ ಡ್ರಿಂಕ್ನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಈ ಬೇಸಿಗೆಯಲ್ಲಿ ವಾರದಲ್ಲಿ ಒಂದು ಎರಡು ಸರಿ ಆದರೂ ಹೆಸರು ಕಾಳಿನ ಡ್ರಿಂಕ್ನ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ತುಂಬ ಆರೋಗ್ಯಕರವಾದ ಡ್ರಿಂಕ್ ಅಂತಾನೂ ಕೂಡ ಹೇಳ್ಬೋದು. ಬನ್ನಿ ಇವಾಗ ಅದನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಇವಾಗ ಸಂಜೆ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಕೂಡ ಹೋಗ್ಬೇಕು. ಇವನಿಗೆ ಹಾಸ್ಪಿಟ್ಲ್ ಅಂತಿದ್ದಾಗನೇ ಬೇಡ ಅಂತ. ಅಮ್ಮ ಹ್ಞೂ ಚುಯಿ ಮಾಡ್ತಿದೀಯಾ, ಸುಮ್ಮನಿರು. ಹ್ಞೂ ಯಾಕಂದರೆ ಅವನಿಗೆ ಪಿಂಪಲ್ ತುಂಬಾ ಆಗಿದೆ ಅಲ್ವಾ, ಸೊ ಅದೇನು ಅಲರ್ಜಿನ ಏನು ಅಂತ ಕೇಳ್ಕೊಂಬರ್ತೀನಿ. ಹಾಗಾಗಿ ನೋಡೋಣ, ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಾನು ಹಾಸ್ಪಿಟ್ಲ್ ಹತ್ರ ಇರಬೇಕು. ಬೇಗ ಬೇಗ ಈ ಡ್ರಿಂಕ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲನೇದಾಗಿ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಬೌಲ್ನಷ್ಟು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಹೆಸರು ಕಾಳನ್ನ ಕ್ಲೀನ್ ಮಾಡಿಕೊಂಡು ತೊಗೊಳ್ಳಿ, ಯಾಕಂದರೆ ಕಲ್ಲು ಮಣ್ಣೆಲ್ಲ ಇರುತ್ತೆ ಹಾಗಾಗಿ. ಸೊ ಇವಾಗ ಹೆಸರು ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಕೆಂಪಾಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಇವಾಗ ಹೆಸರು ಕಾಳು ಚೆನ್ನಾಗಿ ಫ್ರೈ ಆಗಿದೆ. ಈ ಹೆಸರು ಕಾಳು ಫ್ರೈ ಮಾಡ್ತಾ ಮಾಡ್ತಾ ಎಷ್ಟು ಘಮಘಮ ಅನ್ನೋ ಪರಿಮಳ ಬರ್ತಾ ಇರುತ್ತೆ ಅಲ್ವಾ. ಸೊ ಅದೇ ರೀತಿಯೇ ಪಾನಕ ಕೂಡ ಅದೇ ರೀತಿಯೇ ಘಮಘಮ ಅನ್ನೋ ಪರಿಮಳ ಬರ್ತಾ ಇರುತ್ತೆ. ಸೊ ನೋಡಿ, ಇವಾಗ ಹೆಸರು ಕಾಳನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಇವಾಗ ಒಂದು ಸರಿ ನೀರಲ್ಲಿ ಹಾಕಿ ತೊಳೆದ್ಬಿಟ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಹೆಸರು ಕಾಳನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅಂದರೆ ಹುರಿದಿರ್ತಕ್ಕಂಥ ಹೆಸರು ಕಾಳನ್ನು ಚೆನ್ನಾಗಿ ತೊಳೆದಿಟ್ಕೊಂಡು ಇವಾಗ ನಾನಿದನ್ನು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆ ಇದನ್ನ ಮಾಡೋದು ಕೂಡ ತುಂಬಾ ಸುಲಭ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬಳಸೋ ಹಾಗಿಲ್ಲ. ಹಾಗೆ ಇದಕ್ಕೆ ಇವಾಗ ಒಂದು ಕಾಲು ಬೌಲ್ನಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಹೆಸರು ಕಾಳಿಗೆ ಕಾಲು ಭಾಗದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅನಿಸಿದರೆ ಅರ್ಧ ಕಪ್ ಹೆಸರು ಬೇಳೆಗೆ ಅರ್ಧ ಕಪ್ನಷ್ಟು ಬೆಲ್ಲನ ಸೇರಿಸ್ಕೋಬೋದು. ಜಾಸ್ತಿ ಸ್ವೀಟ್ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಂಡ್ರು ಕೂಡ ಸರಿ ಹೋಗ್ಬಿಡುತ್ತೆ. ಹಾಗೆ ಎರಡು ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಇವಾಗ ಈ ಏಲಕ್ಕಿ ಕಾಯಿ ಸಿಪ್ಪೆ ಬಿಡಿಸ್ಬಿಟ್ಟು ಅದರ ಕಾಳುಗಳನ್ನ ನಾವು ರುಬ್ಬೋದಕ್ಕೆ ಹಾಕ್ಕೋಬೇಕಾಗುತ್ತೆ. ನೀವು ಸಿಪ್ಪೆ ಸಮೇತ ಕೂಡ ಹಾಕ್ಕೋಬೋದು, ಆದರೆ ಸಿಪ್ಪೆ ಸಮೇತ ಹಾಕ್ಕೊಂಡ್ಬಿಟ್ರೆ ಮತ್ತೆ ಅದನ್ನ ಸೋಸ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಇವಾಗ ಸಿಪ್ಪೆ ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಅದಾದ ನಂತರ ನಾವು ಪಾನಕನ ರೆಡಿ ಮಾಡುವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿಕೊಂಡು ಹಾಕ್ಕೋಬೋದು. ಜಾಸ್ತಿ ನೀರನ್ನು ಹಾಕ್ಬಿಟ್ರೆ ರುಬ್ಬೋದಕ್ಕೆ ಸರಿ ಹೋಗೋದಿಲ್ಲ, ಹಂಗಾಗಿ ಸೊ ಇವಾಗ ಇದನ್ನ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿಯಾಗಿ ನೈಸಾಗಿ ರುಬ್ಬಬೇಕು. ಏನು ಘಮಘಮ ಅಂತ ಪರಿಮಳ ಬರ್ತಾ ಇದೆ ಗೊತ್ತಾ, ತುಂಬಾ ಘಮಘಮ ಅಂತ ಇದೆ. ಅಷ್ಟು ಚೆನ್ನಾಗಿ ರುಚಿಯಾಗಿ ಕೂಡ ಇರುತ್ತೆ. ಸೊ ನೋಡ್ಬೋದು, ಇವಾಗ ಇದನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹಾಕ್ಕೋಬೋದು. ತೆಳುವಾಗಾದರೂ ಮಾಡ್ಕೋಬೋದು, ಮಂದವಾಗಾದರೂ ಮಾಡ್ಕೋಬೋದು. ನಿಮ್ಮ ಅಭಿರುಚಿಗೆ ತಕ್ಕಂತೆ ಬೆಲ್ಲನ ಉಪಯೋಗಿಸಿ. ನೋಡಿ, ಇಷ್ಟೇ, ತುಂಬಾ ಸುಲಭ ಇದು. ಇವಾಗ ಇದನ್ನ ನಾವು ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ತುಂಬ ತೆಳುವಾಗೂ ಮಾಡ್ಕೊಂಡಿಲ್ಲ, ತುಂಬ ಮಂದವಾಗೂ ಕೂಡ ಮಾಡ್ಕೊಂಡಿಲ್ಲ. ಸೊ ಒಂದು ಕರೆಕ್ಟಾದ ಅಳತೆಯಲ್ಲಿ ನನಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿ ಮಾಡ್ಕೊಂಡಿದ್ದೀನಿ.
ನೀವು ಬೇಕಿದ್ದರೆ ತೆಳುವಾಗಿ ಜ್ಯೂಸ್ ಥರ ಕುಡಿತೀರಾ ಅಂದರೆ ತೆಳುವಾಗಿ ಕೂಡ, ತುಂಬ ತೆಳುವಾಗಿ ಕೂಡ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಈ ಡ್ರಿಂಕ್ ರೆಡಿ ಆಯಿತು. ಇವಾಗ ಇದನ್ನ ಒಂದು ಕಪ್ಪಲ್ಲಿ ಹಾಕ್ತಾ ಇದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಅಂತ ಅಂದರೆ ನೀವು ಕೂಡ ಇದನ್ನ ಮಾಡ್ಕೊಂಡು ಕುಡೀರಿ. ರುಚಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಡ್ರಿಂಕ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ದೇಹಕ್ಕೆ ತುಂಬಾ ತಂಪು ಅಂತಲೇ ಹೇಳ್ಬೋದು. ಹಾಗೆ ನಾನು ಮತ್ತು ಪಾಪು ಇವಾಗ ಈ ಪಾನಕನ ಕುಡಿದ್ಬಿಟ್ಟು ಅದಾದ ನಂತರ ಫಸ್ಟು ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ಅವನು ಏನೇ ಆದರೂ ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತಾನೆ, ಆದರೆ ನನಗೆ ಅದು ನೋಡೋಕ್ಕಾಗ್ತಾಯಿಲ್ಲ. ತುಂಬಾ ಪಿಂಪಲ್ ಆಗಿ ತುಂಬ ಬ್ಲಡ್ಡೆಲ್ಲ ಬರ್ತಾಯಿದೆ. ಅಷ್ಟಾದರೂ ಕೂಡ ಅವನು ಬ್ಲಡ್ ಬಂದರೂ ಕೂಡ ಹೇಳೋದೇ ಇಲ್ಲ, ಅವನೇ ಕೆರ್ಕೋತಾನೆ ಅಂತ ಅನಿಸುತ್ತೆ. ಅದನ್ನ ತುಂಬ ನೋವು ಮಾಡ್ಕೋತಾ ಇದ್ದಾನೆ. ಆದರೂ ಅದು ಆ ರೀತಿಯೆಲ್ಲ ಮಾಡ್ಕೋಬಾರ್ದು ಅಂತ ಹೇಳಿದರೂ ಅವ್ನು ಅರ್ಥ ಮಾಡ್ಕೊಳ್ಳಲ್ಲ. ಮೋಸ್ಟ್ಲಿ ಅದು ತುಂಬ ಕಡ್ತ ಬರ್ತಾ ಇದೆ ಅಂತ ಅನಿಸುತ್ತೆ ಅವನಿಗೆ. ಹಾಗಾಗಿ ಬ್ಲಡ್ ಬರೋ ಹಾಗೆ ಅದನ್ನ ಕೆರ್ಕೋತಾ ಇದ್ದಾನೆ. ಹಾಗಾಗಿ ಇವಾಗ ಅವನಿಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಟೀ ಶರ್ಟ್ ಮೇಲಂತೂ ಫುಲ್ಲೆಲ್ಲ ಚೆಲ್ಕೊಂಬಿಟ್ಟಿದ್ದ. ಒಂದು ದಿನಕ್ಕೆ ಎರಡರಿಂದ ಮೂರು ಶರ್ಟ್ ಅಂತೂ ಚೇಂಜ್ ಮಾಡಬೇಕು ಅವನಿಗೆ. ಹಾಗೆ ಇವಾಗ ಪಾಪುನ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ. ಸೊ ನೋಡಿ ಇವಾಗ ಯಾವ ರೀತಿಯಾಗಿ ಮಾಡ್ತಾನೆ ಅಂತ ನೋಡಿ, ಹೆಂಗೆ ಕಣ್ಣು ಹೊಡಿತಾ ಇದ್ದಾನೆ ಅಂತ. ಎರಡೂ ಕಣ್ಣು ಮುಚ್ಚಿ ಮುಚ್ಚಿ ಕಣ್ಣು ಹೊಡಿತಾನೆ. ವೀಡಿಯೋ ಮಾಡೋದು ಗೊತ್ತಾಯಿತು ಅವನಿಗೆ, ಹಂಗಾಗಿ ಸ್ವಲ್ಪ ಲಾಸ್ಟ್ ಲಾಸ್ಟಲ್ಲಿ ನಾಚ್ಕೋತಾ ಇದ್ದ. ಹಾಗೆ ಇವಾಗ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಇನ್ನೇನು ಪಾಪುನ ಮಲಗಿಸ್ಬೇಕು, ಅವನಿಗೆ ಹಾಲು ಕೊಡ್ತಾ ಇದ್ದೀನಿ ಕುಡಿಯೋದಕ್ಕೆ. ಹಾಗೆ ನೋಡ್ಬೋದು ನಮ್ಮ ಮನೆ ಹತ್ರ ತರಕಾರಿ, ಯಪ್ಪ ಒಂದು ದಿನಕ್ಕೂ ಫ್ರೆಶ್ ತರಕಾರಿ ಬರೋದೇ ಇಲ್ಲ. ಮಾರ್ಕೆಟ್ಗೆ ಹೋದ್ರೇ ಫ್ರೆಶ್ ತರಕಾರಿ ಸಿಗೋದು. ನಾನು ಮಾರ್ಕೆಟ್ವರೆಗೂ ಏನು ಹೋಗೋದು ಅಂತ ಹೇಳ್ಬಿಟ್ಟು ಬಂದವ್ರ ಹತ್ರನೇ ತೊಗೊಂಡ್ರೆ ಈ ರೀತಿಯಾಗಿರುತ್ತೆ ನೋಡಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಕೂಡ ಈ ಒಂದು ನಾನೇನು ಹೆಸರು ಕಾಳಿನ ಪಾನಕ ತೋರಿಸಿದ್ದೀನೋ ಆ ಒಂದು ಡ್ರಿಂಕ್ನ ನೀವು ಕೂಡ ಮಾಡ್ಕೊಂಡು ಕುಡೀರಿ, ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you for all.